ಸ್ಟಾರ್ಟ್ ಆಗಿತ್ತು, ಈಗ ಮತ್ತೊಂದು ಹೊಸ ಹೋರಾಟ ಶುರುವಾಗಿದೆ, ಎಚ್ಚರಿಕೆ ಕೊಡುವ ಕೆಲಸ ಆಗಿದೆ.
ಹೌದು,
ಏನು ಹೇಳಿ?
ಬಹುತೇಕ ಈ ಜಗತ್ತಿನ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಕಾನೂನನ್ನು ಬೋಧಿಸುವಂಥ, ಕಾನೂನು ಪರವಾಗಿ ಕಾಯಕ ಮಾಡುವಂಥ ವಕೀಲರು ಇವತ್ತು ಎಂದೂ ಸಹ ಸಮುದಾಯದ ಜಾಗೃತಿಗಾಗಿ ಎಂದೂ ಕೂಡಿರಲಿಲ್ಲ. ಇವತ್ತು ಪ್ರಥಮ ಬಾರಿಗೆ ನಮ್ಮ ಸಮುದಾಯದ ಎಲ್ಲ ವಕೀಲರು, ಏನು ಸರ್ಕಾರ ಕಳೆದ ಒಂದು ವರ್ಷದ ಮೇಲೆ 9 ತಿಂಗಳಾಯಿತು ನಿರ್ಲಕ್ಷ್ಯ ಮಾಡ್ತಿದೆಯಲ್ಲ, ನಮ್ಮ ಶಾಸಕರ ಧ್ವನಿಯನ್ನು ಅಡಗಿಸುವ ಪ್ರಯತ್ನ ಇವತ್ತು ಇದು ಅಧಿವೇಶನದಲ್ಲಿ ಆಗಲಿಲ್ಲ. ಇದೆಲ್ಲವನ್ನು ಮನಗಂಡು ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಡ್ವೊಕೇಟ್ ಇರೋದ್ರಿಂದ, ವಕೀಲರಿರೋದ್ರಿಂದ, ವಕೀಲರ ಮೂಲಕವಾಗಿ ಅವ್ರ ಮನಸ್ಸನ್ನು ಪರಿವರ್ತನೆ ಮಾಡಬೇಕು, ಅವರಿಗೆ ಆಗ್ರಹ ಮಾಡಬೇಕು ಉದ್ದೇಶಕ್ಕೋಸ್ಕರವಾಗಿ ಇಡೀ ರಾಜ್ಯಾದ್ಯಂತ ಸಂಚಾರ ಮಾಡಿ ನಮ್ಮ ಸಮಾಜದ ವಕೀಲರು ಎಷ್ಟಾದರಂತ ಸಂಘಟನೆ ಮಾಡಿ ಇವತ್ತು ಬೆಳಗಾವಿ ಅನ್ನುವಂಥ ನಗರ ಪಂಚಮಸಾಲಿ ಹೋರಾಟದ ರಾಜಧಾನಿ. ಹಾಗಾಗಿ ಈ ನೆಲದಿಂದನೇ ಇವತ್ತು ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಮಹಾಪರಿಷತ್ತನ್ನು ಉದ್ಘಾಟನೆ ಮಾಡಿ ಆ ಒಂದು ವಕೀಲರ ಪ್ರಥಮ ಮಹಾಪರಿಷತ್ತನ್ನು ಇವತ್ತು ಮಾಡಿ ಇಲ್ಲಿ ಕೆಲವೊಂದು ನಿರ್ಣಯಗಳನ್ನು ತೆಗೆದುಕೊಳ್ತೀವಿ. ನಮ್ಮ ಸಮಾವೇಶ ಮುಗಿದ್ರೊಳಗಾಗೇ ಸರ್ಕಾರ ಇದೇ ನಿಮ್ಮ ಅಧಿವೇಶನದಲ್ಲಿ ಮಾತು ಕೊಟ್ಟಿದ್ದರು. ಡಿಸೆಂಬರು 12ನೇ ತಾರೀಕಿಗೆ ಏನಂತ ಮಾತು ಕೊಟ್ಟಿದ್ರು, ಮಾಧ್ಯಮದವರಿಗೆ ಮಾತು ಕೊಟ್ಟಿದ್ದರು. ನಾನು ಬೆಳಗಾವಿಯಿಂದ ಬೆಂಗಳೂರು ಹೋದ ತಕ್ಷಣ ಮೀಟಿಂಗ್ ಕರಿತೇನೆ ಅಂತ ಹೇಳಿದರು. ಇವತ್ತವರೆಗೆ ಕರೆದಿಲ್ಲ. ನಮ್ಮ ಅಧಿವೇಶನ ಮುಗಿದ್ರೊಳಗಾಗೇ ಸರ್ಕಾರ ದಿನಾಂಕವನ್ನು ಘೋಷಣೆ ಮಾಡಬೇಕು, ದಿನಾಂಕವನ್ನು ಹೇಳ್ಬೇಕು. ಇಲ್ಲದೆ ಹೋದರೆ ನಾವು ಚೆನ್ನಮ್ಮ ಸರ್ಕಲ್ ಬಂದು ಧರಣಿ ಸತ್ಯಾಗ್ರಹ ಶುರು ಮಾಡ್ತೇವೆ.
ಎಷ್ಟು ಡೇಟ್ ಗಡುವು?
ನಾವು ಗಡುವು ಗಡುವು ಕೊಡೋಕ್ಕಾಗಲ್ಲ. ಈಗ ಸರ್ಕಾರ ತಾವೇ ಮಾತು ಕೊಟ್ಟಿದ್ರು ನಮಗೆ, ನಿಮಗೆಲ್ಲ ಗೊತ್ತಿದೆ. ಸುವರ್ಣ ವಿಧಾನಸಭಾ ಅಧಿವೇಶನದಲ್ಲಿ ಮಾತು ಕೊಟ್ಟರು, ನೀವೆಲ್ಲ ಚೆನ್ನಮ್ಮ ಸರ್ಕಲ್ ಬಂದ್ರಿ, ನಮ್ಮ ಸಮಾಜ ಎಲ್ಲ ಶಾಸಕರು ಮನವಿ ಮಾಡಿಕೊಂಡ್ರು. ಫಸ್ಟೇ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ದಾರೆ. ಅವರು ಬೆಂಗಳೂರಿಗೆ ಹೋದ ತಕ್ಷಣ ನಿಮ್ಮ ಸಮಾಜದ ಬಗ್ಗೆ ಮಾತಾಡ್ತೇವೆ ಅಂತಾರೆ, ಇವತ್ತವರೆಗೆ ಮಾತಾಡಿಲ್ಲ. ನಮಗೆ ನೋವಾಗೈತಿ. ಅದಕ್ಕೆ ವಕೀಲರ ಮೂಲಕ ನ್ಯಾಯ ಪಡಿಬೇಕು, ವಕೀಲರ ಮೂಲಕ ಒಂದು ಒತ್ತಡ ಹಾಕು ಅಂತ ತಿಳ್ಕೊಂಡು ರಾಜ್ಯಾದ್ಯಂತ ಸಂಘಟನೆ ಮಾಡಿ ಇವತ್ತು ಲಿಂಗಾಯತ ಪಂಚಮಸಾಲಿ ವಕೀಲರ ಪ್ರಥಮ ಮಹಾಪರಿಷತ್ತನ್ನು ಸಂಘಟನೆ ಮಾಡಿ ಈ ಮೂಲಕ ವಕೀಲರ ಜೊತೆ ಚರ್ಚೆ ಮಾಡ್ತೀವಿ, ಚಿಂತನೆ ಮಾಡ್ತೀವಿ, ಹೆಂಗೆ ಕಾನೂನು ಪ್ರಕಾರ ಹೋರಾಟ ಮಾಡ್ಬೇಕನ್ನೋ ಚರ್ಚೆ ಮಾಡ್ತೀವಿ, ಸರ್ಕಾರಕ್ಕೆ ಹೆಂಗೆ ಒತ್ತಡ ಬೇಕು ಮನವಿ ಮಾಡ್ತೀವಿ. ನಮ್ಮ ಕಾರ್ಯಕ್ರಮ ಸಮಾವೇಶ ಮುಗಿದ್ರೊಳಗಾಗಿನೇ ಮುಖ್ಯಮಂತ್ರಿಗಳು ದಿನಾಂಕ ಅಂದರೆ ಅವರೇ ಹೇಳಿದ್ದಾರೆ, ನಾನೊಂದು ಅಡ್ವೊಕೇಟ್ ಮೀಟಿಂಗ್ ಕರಿತೇನೆ ಕಾನೂನು ತಜ್ಞರಂತ, ಆ ದಿನಾಂಕವನ್ನು ಘೋಷಣೆ ಮಾಡಲಿ. ಘೋಷಣೆ ಮಾಡೋವರೆಗೂ ಹೋರಾಟವನ್ನು ಮುಂದುವರಿಸ್ತೀವಿ.
ಸ್ವಾಮೀಜಿ, ಈಗ ಚುನಾವಣೆ ಇದ್ದ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ನಾಯಕರು ಪಂಚಮಸಾಲಿ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ್ರು. ಮುಗಿದ ಬಳಿಕ ಯಾಕೆ ಯಾರು ಕೂಡ ಬರ್ತಾ ಇಲ್ಲ? ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತಿ ತೋರಿಸ್ತಾ ಇಲ್ಲ ಅಂತ.
ನಾನು ನೋಡ್ರಿ ಅವ್ರು ನೋಡ್ರಿ ಶಾಸಕರುಗಳು ಸಹಜ, ಆಯಾ ಸರ್ಕಾರಗಳು ಬಂದಾಗ ಆ ಸರ್ಕಾರದೊಳಗಿರ್ತಕ್ಕಂಥ ಶಾಸಕರು ಅವ್ರು ಯಾರು ತಮ್ಮ ಮುಖ್ಯಮಂತ್ರಿಗಳು ಪ್ರೀತಿ ಇರ್ತಾರೋ ಅವ್ರ ಪರವಾಗಿರುವುದು ಸಹಜ ಅದು.
ನಿಮ್ಮಲ್ಲೇ ಜಗಳ ಸ್ಟಾರ್ಟ್ ಆಗಿದೆ ಸ್ವಾಮೀಜಿ ಈಗ.
ಮತ್ತು ನಾನು ಗುರುಗಳಾಗಿ ನನಗೆ ಯಾವ ಸರ್ಕಾರಗಳು ಯಾವ ಮುಖ್ಯಮಂತ್ರಿಗಳು ಮುಖ್ಯ ಅಲ್ಲ, ಯಾವ ಪಕ್ಷ ಮುಖ್ಯ ಅಲ್ಲ, ನಮ್ಮ ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಪ್ರಾಮಾಣಿಕವಾಗಿ ಕೂಡಲು ಸಂಘ ಪಾದಯಾತ್ರೆ ಮಾಡಿದೆ.
ಇಲ್ಲ, ಗಟ್ಟಿ ಧ್ವನಿ ಇಲ್ಲ ಅಂತೇಳಿ. ಯಾಕಂದ್ರೆ ಯತ್ನಾಳ್ ಅವರು ತಮ್ಮ ಸರ್ಕಾರದ ವಿರುದ್ಧವೇ ಹೋರಾಡಿದ್ರು, ಮುಖ್ಯಮಂತ್ರಿ ವಿರುದ್ಧ ಮಾತಾಡಿದ್ರು.
ಅಲ್ಲ ನೋಡ್ರಿ, ಯತ್ನಾಳರಷ್ಟು ಧೈರ್ಯ ಇದೆಯಲ್ಲ, ಬಹುತೇಕ ಆ ಧೈರ್ಯ ಎಲ್ಲರಿಗೂ ಬರಬೇಕು ಅಂತ ನಾವು ಪ್ರಯತ್ನ ಮಾಡ್ತೀನಿ.
ಸ್ವಾಮೀಜಿ, ಈಗ
ಯಾಕೆ ಅವರು ತಮ್ಮ ಸರ್ಕಾರನ ಎದುರಾಕೊಂಡು ನಮ್ಮ ಜನಾಂಗಕ್ಕೆ ಕೊನೆಯವರೆಗೆ ಹೋರಾಟ ಮಾಡಿ, ಕೊನೆ ಅಂತಂದರೆ ಒಂದು ಪ್ರಯತ್ನ ಆಯಿತು. ನಾವು 3ಯಿಂದ ಅಲ್ಲ, ಅವ್ರು ಕಾಣಲಿ, ಯಾಕೆಂದರೆ ಆ ಸಂದರ್ಭಗಳು ಬೇರೆ ಇತ್ತು.
ಕಾಂಗ್ರೆಸ್ ನಾಯಕರಲ್ಲಿ ಅದು ಕಾಣ್ತಾ ಇಲ್ಲ ಅದು.
ಬೊಮ್ಮಾಯಿಯವ್ರಿಗೆ ಏನಿತ್ತು, ನಮ್ಮ ಸಮಾಜದ ಬಗ್ಗೆ ಗೌರವನೇ ಇತ್ತು, ಎಲ್ಲೇ ಒಂದು ಕಡೆ ಈ ಜನಾಂಗದ ಮತಗಳ ಬಗ್ಗೆಯೂ ಭಯನೇ ಇತ್ತು. ಅವಾಗ ಸ್ಪಂದಿಸ್ತಾಯಿದ್ರು, ಬರ್ತಾಯಿದ್ರು. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸ್ವಲ್ಪ ಮಟ್ಟಿಗೆ ಅವರು ಕಾನೂನು ಓದಿರ್ಕಂತಾರೋ, ಈ ರೀತಿ ಸ್ಪಂದನೆ ಆಗಿಲ್ಲ ಅಂತ ನೋವಿದೆ. ಅವರು ಪ್ರಯತ್ನ ಮಾಡಲಿ. ಅವತ್ತಿನ ಸರ್ಕಾರದಲ್ಲಿ ಶಾಸಕರು ನಮ್ಮ ಹತ್ರ ಬಂದು ಹೆಂಗೆ ಹೋರಾಟ ಮಾಡ್ಕೊಂಡು ಕೇಳ್ತಾಯಿದ್ರು. CM ಅವ್ರು ನಾವು ಇದ್ದಲ್ಲೇ ಬಂದು ನಮ್ಮ ಅಕ್ಕನೇ ಕೇಳ್ತಾಯಿದ್ರು. ಇವತ್ತು ಪರಿಸ್ಥಿತಿ ಬೇರೆ. ಬಹುತೇಕ ಸಿದ್ದರಾಮಯ್ಯವ್ರ ಪರಿಸ್ಥಿತಿ ನಿಮ್ಗೆ ಗೊತ್ತೈತಿ. ಅವ್ರು ಏನಿದ್ರು ಏನೇ ಮಾಡೋಕೆ ಸ್ವಲ್ಪ ತಡ ಮಾಡ್ತಾರೆ. ಹಾಗಾಗಿ ಅವ್ರ ಮನಸ್ಸು ಪರಿವರ್ತನೆ ಆಗಲಿ ಅಂತ ಒಂದು ವರ್ಷಗಳ ಕಾಲ ನಾವು ಉಗ್ರವಾಗಿ ಹೋರಾಟ ಮಾಡಲಿಲ್ಲ, ಶಾಂತವಾಗಿ ಹೋರಾಟ ಮಾಡೋಣ. ಅದಕ್ಕೂ ಸ್ಪಂದನೆ ಮಾಡಲಿಲ್ಲ. ಅದಕ್ಕೆ ಈಗ ನಮ್ಮ ಶಾಸಕರು ಪಾಪ ಅಧಿವೇಶನ ಮಾತಾಡ್ತೇವೆ ಅಂತೇಳಿ ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ರು, ಅಲ್ಲಿ ಕೊಡಲಿಲ್ಲ. ವಕೀಲರ ಮೂಲಕ ಪ್ರಯತ್ನ ಮಾಡಕತ್ತೀನಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹೇಳೋದು ಏನಪ್ಪ ಅಂದರೆ, ನಿಮ್ಮ ಸರ್ಕಾರ ಬರಲಿಕ್ಕೆ ಲಿಂಗಾಯತರ ಕೊಡುಗೆ ಭಾಳ ಇದೆ. ನೀವೇನು ತಿಳ್ಕೊಂಡಿದ್ದೀರಿ, ಲಿಂಗಾಯತರು ಓಟ್ ಹಾಕಿಲ್ಲ ಅಂತ ತಪ್ಪು ತಿಳ್ಕೊಂಡಿದ್ರಿ. ನಿಮ್ಮ ಸರ್ಕಾರ ಬರಲಿ ಲಿಂಗಾಯತರ ಬಗ್ಗೆ ಕರುಣೆ ಇರಲಿ. ನಮ್ಮ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೇಳಕತ್ತೀವಿ. ಅಕಸ್ಮಾತ್ ಕೊಡ್ಲಿಕ್ಕೆ ವಿಳಂಬ ಆದರೆ ಎಲ್ಲ ಲಿಂಗಾಯತರು OBC ಕೊಡ್ರಿ. ಇಷ್ಟೊಂದು ಕಾಡಿಸುವಂಥ, ಇಷ್ಟೊಂದು ಸತಾಯಿಸೋ ಪ್ರಯತ್ನ ಯಾಕೆ ಮಾಡಿ, ಕೊನೆ ಪಕ್ಷ ಸ್ಪಂದಿಸುವಂಥ ಪ್ರಯತ್ನ ಮಾಡಿರಿ ಅಂತ ನಮ್ಮ ಶಾಸಕರ ಧ್ವನಿಗೆ ಹೋಗೊಡುವಂಥ ಕೆಲಸ, ನಮ್ಮ ಹೋರಾಟಗಾರ ಧ್ವನಿಗೆ ಓಡೋ ಕೆಲಸವನ್ನು ರಾಜ್ಯ ಮುಖ್ಯಮಂತ್ರಿ ಮಾಡಲಿ ಅನ್ನೋ ಕಾರಣಕ್ಕೆ ಅವ್ರಿಗೆ ವಕೀಲರ ಮೇಲೆ ಭಾಳ ಪ್ರೀತಿ ಅಂತೆ ನಮ್ಮ ವಕೀಲರು ಹೇಳ್ತಾಯಿದ್ರು ನಮ್ಮ ಮುಖ್ಯಮಂತ್ರಿಗಳಿಗೆ. ಹಾಗಾಗಿ ವಕೀಲರ ಮೂಲಕವಾಗಿ ಅವ್ರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಒತ್ತಡಕ್ಕೆ ಪ್ರಯತ್ನ. ನಿಮ್ಗೆ ಏನು ಕಾನೂನು ಅಡೆತಡೆಗಳು ನಮಗೆ ಸಬ ಬೀಳಕ್ಕೆ ಹೋಗ್ಬೇಡ್ರಿ. ಸರ್ಕಾರ ಜವಾಬ್ದಾರಿ. ಕಾನೂನು ಅಡೆತಡೆ ಏನೇ ಇರಲಿ, ನಾವು ಹೋರಾಟಗಾರರು, ನಾವು ಸಾಮಾಜಿಕ ನ್ಯಾಯ ಕೇಳಕತ್ತೀವಿ. ಅದು ನ್ಯಾಯಕ್ಕೆ ಸಂಬಂಧಪಟ್ಟ ಕಾನೂನು ನಿಮ್ಮ ಜವಾಬ್ದಾರಿ. ಅದು ನಿಮಗೆ ಈ ಜನಾಂಗದ ಬಗ್ಗೆ ಕಳಕಳಿದ್ರೆ, ಈ ಜನಾಂಗದ ಅಭಿಮಾನ ಇದ್ದರೆ ನೀವು ಕಾನೂನು ಅಡೆತಡೆಗಳನ್ನು ನಿವಾರಿಸಿ ನಮಗೆ ನ್ಯಾಯ ಕೊಡ್ರಿ ಅಂತ ನಾನು ಕೇಳೋಕ್ಕೆ ಇಚ್ಛೆಪಡ್ತೀನಿ.
ಸರ್ ಸ್ವಾಮೀಜಿಗ
ಸ್ವಾಮೀಜಿ, ಯತ್ನಾಳು ಮತ್ತೆ ಕಾಶಪ್ಪನವ್ರ ಜಗಳದ ಬಗ್ಗೆ ಏನು ಹೇಳಿ?
ನೋಡ್ರಿ, ಒಂದು ಜನಾಂಗ ಇವತ್ತು ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಇಲ್ವಾ, DK Shivakumar ಜಗಳಾಡ್ತಾರೆ, ಹಾಲು ಮತ್ತು ಸಮಾಜ ಈಶ್ವರಪ್ಪ ಸಿದ್ದರಾಮಯ್ಯ ಜಗಳಾಡ್ತಾರೆ. ಹಂಗೆ ದೊಡ್ಡ ಸಮಾಜ, ಅವ್ರಿಗೆ ಏನಾಕತಿ, ಯಾವುದೇ ಸರ್ಕಾರ ಬಂದಾಗ ಸಹಜವಾಗಿಯೇ ಆಯಾ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ಯಾವುದೇ ಹೋರಾಟ ಮಾಡಬೇಕಾದ್ರೆ ಆ ಸರ್ಕಾರವನ್ನು ಮೆಚ್ಚಿಸುವಂಥ ಮಾತು ಮಾತಾಡೋದು ಸಹಜ. ಅದು ಎಲ್ಲ ಕಡೆ ಇದ್ದಿದ್ದೆ. ನಮಗೆ ಅವ್ರ ಜಗಳಗಳನ್ನು ಬಗೆಹರಿಸೋದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಮಾಡ್ತೇವೆ. ಅದು ವೈಯಕ್ತಿಕವಾದಂಥ ಜಗಳ. ಆದರೆ ಸಮಾಜ ವಿಚಾರದಲ್ಲಿ
ತೀರಾ ಕೀಳು ಮಟ್ಟದಾಗ ಒಬ್ರಿಗೊಬ್ರು ಮಾತಾಡ್ತಾ ಇದ್ರು.
ಸ್ವಾಮೀಜಿ, ಈಗ
ಮಾತಾಡಬಾರ್ದಂತ ನಾನು ಹೇಳ್ತೇನೆ. ಯಾರೇ ಆಗಿರಲಿ, ನಿಮ್ಮ ನಿಮ್ಮ ರಾಜಕೀಯ ಭಿನ್ನಾಭಿಪ್ರಾಯ ಏನೇ ಇರಲಿ ಮಾತಾಡಿ, ಅದು ನಿಮ್ಮ ವೈಯಕ್ತಿಕ, ಅದು ವ್ಯಕ್ತಿಗತವಾದಂಥ ಟೀಕೆ ಟಿಪ್ಪಣಿಯನ್ನು ಯಾರೂ ಮಾಡಬೇಡ್ರಿ ಅಂತೇಳಿ ಎಲ್ಲ ನಾಯಕರು ಮನವಿ ಮಾಡ್ತಾರೆ.
ಬಟ್ ಆ ಜಗಳ ಹೋರಾಟ ಮೇಲೆ ಏನೋ ಪರಿಣಾಮ ಬೀರಲ್ಲ ಸರ್.
ಇಲ್ಲ, ಪರಿಣಾಮ ಸಾಧ್ಯನೇ ಇಲ್ಲ. ನೋಡ್ರಿ, ಅವ್ರವ್ರ ವೈಯಕ್ತಿಕ ಭಿನ್ನಾಭಿಪ್ರಾಯ ಜಗಳಗಳು ನಮ್ಮ ಹೋರಾಟದ ಮೇಲೆ ಪರಿಣಾಮ ಬೀರಲ್ಲ. ನೀವು ಏನೇ ಭಿನ್ನಾಭಿಪ್ರಾಯ ಇರಲಿ, ಅದು ರಾಜಕೀಯವಾಗಿ ಟೀಕೆ ಟಿಪ್ಪಣಿ ಇರಲಿ, ಆರೋಗ್ಯಕರವಾಗಿರ್ತಕ್ಕಂಥ ಚರ್ಚೆ ಇರಲಿ ಹೊರತು ವೈಯಕ್ತಿಕ ಟೀಕೆ ಟಿಪ್ಪಣಿ ಮಾಡಬಾರ್ದು ಅಂತೇಳಿ ನಮ್ಮ ಎಲ್ಲ ನಾಯಕರಿಗೆ ನಾವು ಮನವಿ ಮಾಡ್ತೀವಿ.
ಪಂಚಮಸಾಲಿ ನಾಯಕರಲ್ಲಿ ಹೊಂದಾಣಿಕೆ ಕೊರತೆ ಆಗ್ತದೆ. ಅದು ಎಲ್ಲೋ ಒಂದ್ ಕಡೆ ಕೊರತೆ ಆಗ್ತದೆ. ಅದು ಎಲ್ಲೋ ಒಂದ್ ಕಡೆ ಈ
ಅದಕ್ಕೆ ಈ ವೇದಿಕೆಯಲ್ಲಿ ಫಸ್ಟ್ ಟೈಮ್ ಪಂಚಮಸಾಲಿ ಇತಿಹಾಸದಲ್ಲಿ ನಮ್ಮೆಲ್ಲ ವೇದಿಕೆಯಲ್ಲಿ ಶಾಸಕರನ್ನು ಪಕ್ಕದಾಗ ಕುಣಿಸ್ಕೊಂತಿದ್ದೆ. ಇವತ್ತು ಎಲ್ಲ ಶಾಸಕರು ಕೆಳಗೆ ಕೂತ್ಕೊಂಡು ಹೋರಾಟ ಬೆಂಬಲ ಕೊಡಕತ್ತಾರೆ. ನಾವು ಯಾರಿಗೂ ಆಮಂತ್ರಣ ಕೊಟ್ಟಿಲ್ಲ. ಸ್ವಇಚ್ಛೆಯಿಂದನೇ ಅನೇಕ ರಾಜಕಾರಣಿಗಳು ಬರಕತ್ತಾರೆ, ಅಭಿಮಾನದಿಂದ ಬರಕತ್ತಾರೆ. ವಕೀಲರ ಹೋರಾಟಕ್ಕೆ ಮಾಡೋದು ಎಲ್ಲ ರಾಜಕಾರಣಿಗಳು ಬಹುತೇಕ ನಾವು ಯಾರಿಗೂ ಆಮಂತ್ರಣ ಅಧಿಕೃತ ಕೊಟ್ಟಿಲ್ಲ. ಅವರು ನಮ್ಮ ಗುರುಗಳು, ನಮ್ಮ ಹೋರಾಟ ವಕೀಲರು ಕೋರ್ಟ್ ಬಿಟ್ಟು ನಮ್ಮ ಪರ ಬಂದ್ರೆ ಅಂತ ತಿಳ್ಕೊಂಡು ಅವರವರ ವೈಯಕ್ತಿಕ ಅಭಿಮಾನದಿಂದ ಬರಕತ್ತಾರೆ. ಮೊನ್ನೆ ಫಸ್ಟ್ ಟೈಮ್ ಇವತ್ತು ನಮ್ಮ ಜನಾಂಗದ ಹೋರಾಟ ಇತಿಹಾಸದಲ್ಲಿ ಯಾವತ್ತು ನಮ್ಮ ವೇದಿಕೆ ಮೇಲೆ ನಾವು ನಮ್ಮ ಶಾಸಕರು ಇರ್ತಾಯಿದ್ವಿ. ಇವತ್ತು ನಮ್ಮ ಒಬ್ಬರನ್ನೇ ಕುಣ್ಸಕತ್ತಾರೆ, ಎಲ್ಲರೂ ಕೆಳಗೆ ಕೂತ್ಕೊಂತಾರೆ.
ಜನರಿಗೆ ಒಂದು ಭರವಸೆ ಮೂಡಿಸೋ ಕೆಲಸವನ್ನು ಮಾಡಕತ್ತೀವಿ. ಆ ಒಂದು ಪ್ರಯತ್ನಕ್ಕೆ ವಕೀಲರು ನಂಬಿದ್ದೀವಿ, ಅವ್ರ ಮೂಲಕ ನ್ಯಾಯ ಸಿಗುತ್ತೆ ಅಂತೇಳಿ ಏಳನೇ ಹಂತದ ಹೋರಾಟವನ್ನು ಇವತ್ತು ವಕೀಲರ ಮೂಲಕ ಮಾಡಕತ್ತೀವಿ.
ಈ ರಾಜಕಾರಣಿಗಳು ನಂಬಿ 3-4 ವರ್ಷ ಟೈಮ್ ವೇಸ್ಟ್ ಆಯ್ತು ಅಂತ ಸುಮ್ಮನೆ.
ಹೌದು, ಏನು ಮಾಡ್ತೀರಿ, ನಮ್ಮ ಜನ ಅವ್ರು ನಂಬಿದ್ರು, ನಾನು ಅವ್ರು ನಂಬಿದ್ದೆ. ಈಗ ಪರಿಸ್ಥಿತಿ ಬೇರೆ ಐತಿ. ಮತ್ತು ಅವ್ರು ಏನಂತಾರೆ, ನಾವು ಹೇಳಕತ್ತ ಸ್ವಾಮೀಜಿ ಅಂತ ಅವ್ರು ಅಂತಾರೆ. ಇನ್ನು ಅವ್ರಿಗೆ ಎಷ್ಟಂತ ಹೇಳೋ ಸಾಕು ವಕೀಲ. ಮತ್ತು ನಾನಂತೂ ಹೋರಾಟವನ್ನು ಯಾವ ಕಾರಣಕ್ಕೂ ಇವ್ರು ಏನೇ ಟೀಕೆ ಟಿಪ್ಪಣಿ ಏನೇ ಮಾಡಲಿ, ನಮ್ಮ ಹೋರಾಟ ಪ್ರಾಮಾಣಿಕ ಹೋರಾಟವನ್ನು ಮುಂದುವರಿಸ್ತೀವಿ. ಇಲ್ಲಿ ಸಮಾವೇಶ ಮುಗಿದ ಕೆಲವು ನಿರ್ಣಯಗಳು ಮಾಡ್ತೀವಿ. ಅಷ್ಟರೊಳಗೆ ಮುಖ್ಯಮಂತ್ರಿಗಳು ದಿನಾಂಕವನ್ನು ಘೋಷಣೆ ಮಾಡದೆ ಹೋದರೆ ಚೆನ್ನಮ್ಮ ಸರ್ಕಲ್ಗೆ ಹೋಗಿ ನಾವೊಂದು 30 ನಿಮಿಷ ಧರಣಿ ಮಾಡ್ತೀವಿ. ಈ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಶಾಂತ ರೀತಿಯಿಂದ ಮಾಡ್ತೀವಿ. ಹಾಗಾಗಿ ಎಲ್ಲ ಮಾಧ್ಯಮದ ಸಹಕಾರ ನಿರ್ಣಯಗಳನ್ನು
ನಿರ್ಣಯ ಸರ್ಕಾರ ಕಳಿಸ್ತೀರ
ಈಗ ಪಾಲಕ ಮಂತ್ರಿಯವರು ಮಾತಾಡ್ಯಾರ, ಈಗ CM ಜೊತೆ ಮಾತಾಡ್ತಾರೆ, ಮಾತಾಡಿ ಡೇಟ್ ಕೊಡ್ತಾರೆ. ಈಗ ಜಸ್ಟ್ ಮಾತಾಡಿದ್ರು.
ಈಗ ಅವರು ಪ್ರಯತ್ನ ಮಾಡಕತ್ತಾರೆ. ನಮ್ದೇನಪ್ಪ ಅಂದರೆ, ಯಾವ ಬೆಳಗಾವಿಯಲ್ಲಿ ನೀವು ಮಾತು ಕೊಟ್ಟಿದ್ರಿ, ನೀವು ದಿನಾಂಕ ಘೋಷಣೆ ಮಾಡಿದ್ರೆ ಮುಗಿದು ಹೋಗ್ತಿಲ್ಲ. ಘೋಷಣೆ ಮಾಡದೆ ಹೋದರೆ ನಾವು ಚೆನ್ನಮ್ಮ ಸರ್ಕಲ್ ಬಂದು ನಮ್ಮ ಆಗ್ರಹ ಮಾಡ್ತೀವಿ.
ಸ್ವಾಮೀಜಿ.